ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಮನೆಯಲ್ಲಿನೇ ಪಿಜ್ಜಾ ಮಾಡೋದು, ಹಾಗೆ ಪಿಜ್ಜಾ ಬೇಸ್ ಇಲ್ಲದೇನೆ, ಹಾಗೆ ಮೈದಾ ಹಿಟ್ಟನ್ನು ಬಳಸ್ದೇನೆ ನಾನು ಚಪಾತಿ ಹಿಟ್ಟಿಂದಾನೇ ನಿಮಗೆ ಈ ಥರ ಟೇಸ್ಟಿಯಾದಂಥ ಪಿಜ್ಜಾನ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸುಲಭ ಮಾಡೋದು ಕೂಡ, ಏನು ಓವೆನ್ ಕೂಡ ಬೇಕಿಲ್ಲ ನಿಮಗೆ, ಏನೂ ಇಲ್ಲ. ಒಂದು ಚಿಕ್ಕ ಕಡಾಯಿ ಇದ್ದರೆ ಸಾಕು, ನೀವು ಅದರಲ್ಲಿನೇ ಈ ಪಿಜ್ಜಾನ ಮಾಡ್ಕೊಳ್ಬೋದು. ನಾನು ಚಪಾತಿ ಮಾಡಿದ್ದೆ, ಹೆಚ್ಚು ಹಿಟ್ಟು ತೋಯಿಸ್ಬಿಟ್ಟಿದ್ದೆ. ಹಾಗೆ ಒಂದು ಐಡಿಯಾ ಬಂತು, ಈ ಥರ ಚಪಾತಿ ಹಿಟ್ಟಿಂದ ಕೂಡ ಪಿಜ್ಜಾ ಮಾಡಿ ತೋರಿಸ್ಬೋದಲ್ವಾ ಅಂತೇಳಿ. ಹಾಗಾಗಿ ಐಡಿಯಾ ಮಾಡಿ ಇದರಿಂದ ಈ ಚಪಾತಿ ಹಿಟ್ಟನ್ನು ಬಳಸಿನೇ ನಾನು ಪಿಜ್ಜಾ ಮಾಡಿದ್ದೀನಿ. ಒಮ್ಮೊಮ್ಮೆ ಏನಾಗ್ಬಿಡುತ್ತೆ, ಹಿಟ್ಟು ನೀರಾದಾಗ ಹೆಚ್ಚು ಹಿಟ್ಟು ಹಾಕಿ ಹಾಕಿ ನಾದ್ತಾ ಇರಬೇಕಾದ್ರೆ ಹಿಟ್ಟು ಅನ್ನೋದು ಈಗ ಉಳ್ದಿರುತ್ತಲ್ಲ, ಆವಾಗ ಏನು ಮಾಡಿ ಈ ಥರ ಸಿಂಪಲ್ಲಾಗಿ ಪಿಜ್ಜಾ ಮಾಡಿಕೊಡಿ. ನಾರ್ಮಲಾಗಿ ಎಲ್ಲರೂ ಚಪಾತಿನೇ ಮಾಡಿ ಮತ್ತೆ ರಾತ್ರಿ ಕೂಡ ಚಪಾತಿನೇ ತಿಂತಿರ್ತೀರಲ್ವ, ಮಕ್ಳುಗಳು ಇವಾಗ ಹಾಲಿಡೇಸ್ ಬೇರೆ ಇದೆ, ಈ ಥರ ಸ್ಪೆಷಲಾಗಿ ಏನಾದರೂ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಮನೆಯಲ್ಲಿ ಏನು ಜಾಸ್ತಿ ಇಂಗ್ರೀಡಿಯೆಂಟ್ ಇಲ್ಲ ಅಂದರೆ ಸಿಂಪಲ್ಲಾಗಿ ಒಂದು ಈರುಳ್ಳಿ ಇದ್ದರೆ ಸಾಕು, ಅದನ್ನೇ ನೀವು ಸ್ಲೈಸಾಗಿ ಕಟ್ ಮಾಡ್ಬೋದು. ಇಲ್ಲ ಟೊಮೆಟೊ ಇದ್ದರೆ ಈರುಳ್ಳಿ ಟೊಮೆಟೊಯಿಂದನೇ ನೀವು ಪಿಜ್ಜಾ ಮಾಡ್ಕೊಳ್ಬೋದು. ಇಲ್ಲ ಅದೂ ಇಲ್ಲ ಅಂದರೆ ನೀವು ಸಿಂಪಲ್ಲಾಗಿ ಚೀಸ್ ಲೋಡೆಡ್ ಪಿಜ್ಜಾ ಕೂಡ ಮಾಡ್ಕೊಳ್ಬೋದು. ಈ ಥರ ಒಂದು ದೊಡ್ಡ ಉಳ್ಳೆಯಷ್ಟು ನಾನು ಹಿಟ್ಟನ್ನ ತಗೊಂಡು ಅದನ್ನು ಚಪಾತಿ ಥರ ದೊಡ್ಡದಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಪಿಜ್ಜಾ ಬೇಸ್ ಅನ್ನೋದು ಸ್ವಲ್ಪ ದಪ್ಪವಾಗಿಯೇ ಇರಬೇಕು, ಹಾಗಾಗಿ ಇಷ್ಟು ದಪ್ಪ ಮಾಡ್ಕೊಂಡಿದ್ದೀನಿ. ಇದ್ರೊಳಗಡೆ ಸ್ಲೈಸ್ಡ್ ಚೀಸ್ ಬರುತ್ತಲ್ಲ, ಅದನ್ನು ಹಾಕೊಳ್ತಾ ಇದ್ದೀನಿ. ನಾನು ಒಂದೇ ಚೀಸ್ ತೊಗೊಂಡಿದ್ದೀನಿ, ನೀವು ಬೇಕಿದ್ರೆ ಒಂದು 3-4 ಕೂಡ ಹಾಕೊಳ್ಬೋದು. ಜಾಸ್ತಿ ಚೀಸಿಯಾಗಿ ಬೇಕು ಪಿಜ್ಜಾ ನಮಗೆ ಅಂದರೆ. ಈ ಥರ ಚೀಸ್ನ ಮಿಡಲಲ್ಲಿಟ್ಟು ಎಲ್ಲ ಏನು ಇಟ್ಟಿರುತ್ತಲ್ಲ ಅದನ್ನೆಲ್ಲ ಫೋಲ್ಡ್ ಮಾಡಿ, ಚೀಸ್ ಅನ್ನೋದು ಹೊರಗಡೆ ಬರಬಾರ್ದು ನೀವು ಲಟ್ಟಿಸಿದಾಗ, ಆ ಥರ ಚೆನ್ನಾಗಿ ಲಟ್ಟಿಸ್ಕೊಳ್ಳಿ. ಸ್ವಲ್ಪ ತಿಕ್ಕಾಗಿಯೇ ಲಟ್ಟಿಸ್ಕೊಳ್ಳಿ. ಇವಾಗ ಏನಿದೆ ಬೇಸ್ ಅನ್ನೋದು ಈಗ ತುಂಬ ಸ್ವಲ್ಪ ದಪ್ಪವಾಗಿಯೇ ಇರಬೇಕು. ಹಾಗಾಗಿ ಎಲ್ಲ ಲಟ್ಸಿದ ಮೇಲೆ ಒಂದು ಫೋರ್ಕ್ ತೊಗೊಳ್ಳಿ, ಅದನ್ನು ಈ ಥರ ಎಲ್ಲ ಕಡೆ ಹೋಲ್ಸ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಒಳಗಡೆಯಿಂದ ಚೆನ್ನಾಗಿ ಬೇಯುತ್ತೆ ಈ ಚಪಾತಿ ಬೇಸ್ ಅನ್ನೋದು. ದಪ್ಪವಾಗಿರುತ್ತಲ್ಲ, ಹಾಗಾಗಿ ಈ ಥರ ಹೋಲ್ಸ್ ಮಾಡೋದ್ರಿಂದ ಒಳಗಡೆಯಿಂದ ಚೆನ್ನಾಗಿ ಬೇಯೋಕ್ಕೆ ಈಸಿ ಆಗುತ್ತೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ಥರ ಹೋಲ್ಸ್ ಮಾಡ್ಕೊಳ್ಳಿ. ಈ ಥರ ದೋಸೆ ಪ್ಯಾನ್ ಇರುತ್ತಲ್ಲ, ಅದ್ರ ಮೇಲೆ ಹಾಕ್ಕೊಂಡು ಆಯಿಲ್ನ ಬ್ರಷ್ ಮಾಡಿ, ಎರಡು ಕಡೆನೂ ಆಯಿಲ್ನ ಬ್ರಷ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ ಈ ಥರ ಉಬ್ಬಿ ಬರುತ್ತೆ, ಯಾಕೆ ಅಂದರೆ ಒಳಗಡೆ ಚೀಸ್ ಹಾಕಿದ್ದೀವಲ್ವ ನಾವು, ಹಾಗಾಗಿ ಈ ಥರ ಉಬ್ಬಿ ಬರುತ್ತೆ. ಈಗ ಆ ಕಡೆನೂ ತಿರುವಿ ಹಾಕ್ಕೊಂಡು ಎರಡು ಕಡೆನೂ ಒಂದು ಎರಡೆರಡು ಸೆಕೆಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಕಂಪ್ಲೀಟಾಗಿ ಚಪಾತಿ ಥರ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು. ಕಂಪ್ಲೀಟಾಗಿ ಚಪಾತಿ ಥರ ಏನು ಬೇಯಿಸೋದು ಬೇಡ. ಈ ಥರ ಈ ಕಡೆನೂ ಆಯಿಲ್ನ ಬ್ರಷ್ ಮಾಡಿ ಈಗ ಚಪಾತಿ ಬೇಸ್ ಅನ್ನೋದು ರೆಡಿಯಾಗಿದೆ ನಿಮಗೆ ಪಿಜ್ಜಾ ಮಾಡೋಕ್ಕೆ. ಇಲ್ಲಿ ನಾನು ಒಂದು ಪ್ಲೇಟ್ ಮೇಲೆ ಬಟರ್ ಪೇಪರ್ನ ಹಾಕ್ಕೊಂಡಿದ್ದೀನಿ. ಈ ಬಟರ್ ಪೇಪರ್ ಅನ್ನೋದು ಕಂಪ್ಲೀಟ್ಲಿ ಆಪ್ಷನಲ್, ನಿಮಗೆ ಇದ್ದರೆ ಬಳಸಿ, ಇಲ್ಲ ಅಂದರೆ ಡೈರೆಕ್ಟ್ ಪ್ಲೇಟ್ ಮೇಲೇ ಈ ಚಪಾತಿ ಬೇಸ್ನ ಹಾಕ್ಕೊಳ್ಳಿ. ಇಲ್ಲಿ ನಾನು 1.5 ಟೇಬಲ್ ಸ್ಪೂನಷ್ಟು ಪಿಜ್ಜಾ ಸಾಸ್ನ ಹಾಕ್ಕೊಂಡಿದ್ದೀನಿ. ಇದು ನಿಮ್ಮ ಹತ್ರ ಇಲ್ಲ ಅಂದರೆ ಟೊಮೆಟೊ ಕೆಚಪ್ ಇರುತ್ತಲ್ವ, ಅದರಲ್ಲಿನೇ ಆರಿಗೆನೋ ಮತ್ತು ಚಿಲ್ಲಿ ಫ್ಲೇಕ್ಸ್ ಹಾಕಿದರೆ ಪಿಜ್ಜಾ ಸಾಸ್ ಆದಂಗೆ ಆಗುತ್ತೆ. ಅದನ್ನು ನೀವು ಮನೆಯಲ್ಲೇ ಮಾಡಿಕೊಂಡು ಕೂಡ ಹಾಕ್ಕೊಳ್ಬೋದು. ನನ್ನ ಹತ್ರ ಪಿಜ್ಜಾ ಸಾಸ್ ಇತ್ತು, ಅದನ್ನೇ ಹಾಕ್ಕೊಂಡಿದ್ದೀನಿ 1.5 ಟೇಬಲ್ ಸ್ಪೂನಷ್ಟು. ಎಲ್ಲ ಕಡೆ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಅದಾದಮೇಲೆ 1 ಟೇಬಲ್ ಸ್ಪೂನಷ್ಟು ನಾನು ಹೋಮ್ ಮೇಡ್ ಸಾಸ್ನ ಮಾಡಿ ತೋರಿಸಿದ್ದೀನಿ ಅಲ್ವಾ ನಿಮಗೆ, ಅದನ್ನು ಕೂಡ ವೀಡಿಯೋ ಇದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ, ಒಮ್ಮೆ ನೋಡಿ.
ಅದನ್ನು ಕೂಡ 1 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡು ಎಲ್ಲ ಕಡೆ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಇದರ ಮೇಲೆ ನಾನು ಒಂದು ಸ್ವಲ್ಪ ಚೀಸ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಚೀಸ್ ಅಂತೂ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ. ಆಲ್ಮೋಸ್ಟ್ ಎಲ್ಲ ಸ್ಟೋರ್ಗಳಲ್ಲೂ ಇವಾಗ ಚೀಸ್ ಆಗಲಿ ಪನ್ನೀರ್ ಆಗಲಿ ಎಲ್ಲನೂ ಸಿಗ್ತಾ ಇದೆ. ಈ ಥರ ಮೊಜರೆಲ್ಲ ಚೀಸು ಸಿಗುತ್ತೆ ಅಲ್ವಾ, ಅದನ್ನು ತೊಗೊಂಡು ಎಲ್ಲ ಕಡೆ ಹಾಕೊಳ್ಳಿ. ಚೆನ್ನಾಗಿ ಎಷ್ಟು ಬೇಕೋ ನೀವು ಅಷ್ಟು ಕ್ವಾಂಟಿಟಿಯಲ್ಲಿ ಹಾಕ್ಕೊಳ್ಬೋದು. ಇದ್ರ ಮೇಲೆ ಎಷ್ಟು ತರಕಾರಿ ಬೇಕು ಅನ್ಸುತ್ತೋ ನಿಮ್ಗೆ ಅಷ್ಟು ತರಕಾರಿನ ಇಲ್ಲಿ ಹಾಕ್ಕೊಳ್ಬೋದು. ನಾನು ಟೊಮೆಟೊ, ಆನಿಯನ್ನು, ಕ್ಯಾಪ್ಸಿಕಮ್ಮು ಎಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಮತ್ತೆ ಇನ್ನೊಮ್ಮೆ ಇದ್ರ ಮೇಲೆ ಚೀಸ್ನ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟು ನೀವು ಚೆನ್ನಾಗಿ ಹಾಕ್ಕೊಳ್ಬೋದು. ಚೀಸ್ ಬ್ಲಾಸ್ಟ್ ಬೇಕು ಅಂದರೂ ಇನ್ನೂ ಜಾಸ್ತಿ ಇದ್ರ ಮೇಲೆ ಚೀಸ್ ಹಾಕ್ಕೊಳ್ಬೋದು. ತಿನ್ನೋಕ್ಕಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಥರ ಒಂದು 15ರಿಂದ 20 ನಿಮಿಷ ಕಡಾಯಿ ಒಳಗಿಟ್ಟು ಬೇಯಿಸ್ಕೊಂಡ್ರೆ ನಿಮಗೆ ಪಿಜ್ಜಾ ಅನ್ನೋದು ರೆಡಿಯಾಗಿರುತ್ತೆ. ಹಾಗೆ ಇಲ್ಲಿ ಕಡಾಯಿನ ಒಂದು ಸ್ವಲ್ಪ ಒಂದು 2ರಿಂದ 3 ನಿಮಿಷ ಮುಂಚೆನೇ ಪ್ರೀ ಹೀಟ್ ಮಾಡ್ಕೊಳ್ಳಿ. ಅಂದರೆ ನಿಮಗೆ ಚೆನ್ನಾಗಿ ಬೇಯುತ್ತೆ ಒಳಗಡೆಯಿಂದ. ಮುಂಚೆನೇ ಹೀಟ್ ಇದ್ದರೆ ಈ ಥರ ಓವನಲ್ಲಿ ಯಾವ ಥರ ಬೇಯಿಸ್ತೀರೋ ನಿಮಗೆ ಅದೇ ಥರ ಸಿಗುತ್ತೆ. ನೋಡಿ, ಇಲ್ಲಿ ಒಂದು 15ರಿಂದ 20 ನಿಮಿಷ ಆದಮೇಲೆ ಅದ್ರ ಮೇಲೆ ಹಾಕಿರುವಂಥ ಎಲ್ಲ ಚೀಸು ಕರಗಿ ರೆಡಿಯಾಗಿದೆ ಇವಾಗ ಪಿಜ್ಜಾ. ಈಗ ನಿಮಗೆ ನಾನು ಕಟ್ ಮಾಡಿ ಕೂಡ ತೋರಿಸ್ತೀನಿ ಯಾವ ಥರ ಚೀಸ್ ಅನ್ನೋದು ಚೆನ್ನಾಗಿ ಬಂದಿದೆ ಅಂತ. ಹೊರಗಡೆ ಎಲ್ಲ ಹೋದಾಗ ತಿಂತೀರಲ್ವ, ಸೇಮ್ ಅದೇ ಥರ ಫೀಲ್ ಇರುತ್ತೆ. ಪಿಜ್ಜಾಗೂ ಇದಕ್ಕೂ ಏನು ಡಿಫ್ರೆನ್ಸೇ ಇಲ್ಲ. ಮೈದಾ ಹಿಟ್ಟಿಂದ ತಿನ್ನೋದಕ್ಕಿಂತ ಈ ಥರ ಸಿಂಪಲ್ಲಾಗಿ ಚಪಾತಿ ಹಿಟ್ಟಿಂದನೇ ಮನೆಯಲ್ಲಿ ಮಾಡ್ಕೊಂಬಿಟ್ರೆ ಹೆಲ್ದಿ ಕೂಡ, ನಿಮಗೆ ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ. ಈ ಥರ ರೋಲರ್ ಇದ್ದರೆ ಪಿಜ್ಜಾ ರೋಲರ್ ಅದರಿಂದ ಕಟ್ ಮಾಡ್ಕೊಳ್ಳಿ, ಇಲ್ಲ ಚಾಕುಯಿಂದ ಸಿಂಪಲ್ಲಾಗಿ ಕಟ್ ಕೂಡ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೀಸಿಯಾಗಿ ಬಂದಿದೆ ಅನ್ನೋದು ಪಿಜ್ಜಾ. ತಿನ್ನೋಕ್ಕಂತೂ ತುಂಬಾ ಟೇಸ್ಟಿಯಾಗಿತ್ತು. ನಾನು 2 ಥರ ಪಿಜ್ಜಾ ಮಾಡ್ಕೊಂಡಿದ್ದೆ. ಒಂಥರ ಇದು ವೆಜ್ ಲೋಡೆಡ್ ಪಿಜ್ಜಾ, ಹಾಗೆ ಚೀಸ್ ಲೋಡೆಡ್ ಪಿಜ್ಜಾ ಕೂಡ ಮಾಡ್ಕೊಂಡಿದ್ದೆ. ನೋಡಿ ಎಷ್ಟು ಚೀಸಿಯಾಗಿ ಬಂದಿದೆ ಅಂತ. ನೋಡಿದ್ರಲ್ವ, ಸಿಂಪಲ್ಲಾಗಿ ಮನೆಯಲ್ಲಿನೇ ಚಪಾತಿ ಹಿಟ್ಟನ್ನ ಬಳಸಿ ಮಾಡೋದು ಹೇಗೆ ಅಂತ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ರಾ ಪ್ಲೀಸ್ ಫಾಲೋ ಮಾಡಿ, ಶೇರ್ ಮಾಡಿ. ಈ ಪಿಜ್ಜಾ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching.